ಅಡವನಹಳ್ಳಿ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಈ ವರ್ಷ ಹಮ್ಮಿಕೊಂಡಿದ್ದೀವಿ. ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸೋದಕ್ಕೆ ಇವೆಲ್ಲ ಏರ್ಪಾಡು ಸಿದ್ಧತೆ ನಡೀತಾ ಇದೆ. ಇವತ್ತು ಬೆಂಗಳೂರಿನಿಂದ ಚನ್ನರಾಯಪಟ್ಟಣಕ್ಕೆ ಗಣಪತಿ ಬಂದಿದೆ. ಚನ್ನರಾಯಪಟ್ಟಣದಿಂದ ಅಡವನಹಳ್ಳಿ ಸಂಘದ ವತಿಯಿಂದ ಯುವಕರು ಬೈಕ್ ರ್ಯಾಲಿ ಮುಖಾಂತರ ಅದ್ಧೂರಿಯಾಗಿ ಬರಮಾಡಿಕೊಂಡು ಅಗ್ರಹಾರ ಗೇಟ್ ಆವರಣದಲ್ಲಿ ಪಟಾಕಿ ಮುಖಾಂತರ ಮೆರವಣಿಗೆನ ಕಾರ್ಯಕ್ರಮ ಹಮ್ಮಿಕೆ ಬಂದು ಇಲ್ಲಿಗೆ ಈಗ ಅಡವನಹಳ್ಳಿ ದೇವಸ್ಥಾನ ವಿನಾಯಕ ಸಂಘದ ಸಂಘದ ದೇವಸ್ಥಾನ ಹತ್ರ ಬಂದಿದೆ. ಈಗ ಪ್ರತಿಯೊಬ್ಬರು ಸಹ ಬಂದು ಇಲ್ಲಿ ಊರಿನ ಗ್ರಾಮದವರು ಮತ್ತು ಸಂಘದವರು ನೆರವೇರಿದ್ದಾರೆ. ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಶ್ರೀ ವಿನಾಯಕ ಸಂಘದ ಗಣಪತಿಯನ್ನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವಿನಾಯಕನ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಮೂರನೇ ತಾರೀಕು ಅದ್ಧೂರಿಯಾಗಿ ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ಮತ್ತು ಆರನೇ ತಾರೀಕು ನೈಟು ಉತ್ಸವ ಇದೆ. ಏಳನೇ ತಾರೀಕು ವಿಸರ್ಜನಾ ಕಾರ್ಯಕ್ರಮ ಇದೆ. ಪ್ರತಿಯೊಬ್ಬರು ಸಹ ಸುತ್ತಮುತ್ತಲ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಪ್ರತಿದಿನ ಅನ್ನದಾನ.
ಅದೇ ರೀತಿ ಪ್ರತಿ ದಿವಸ ಹತ್ತು ದಿವಸಗಳ ಕಾಲ ಊರಿನಲ್ಲಿ ಪ್ರತಿ ದಿವಸ ಅನ್ನ ಊರಿನ ಗ್ರಾಮದವರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪ್ರತಿಯೊಬ್ಬರು ಸಹ ಬಂದು ಪ್ರತಿ ವರ್ಷ ಹೇಗೆ ಸಹಕಾರ ಕೊಟ್ಟಿದ್ದಾರೆ ಅದೇ ರೀತಿ ಬಂದು ಸಹಕಾರ ಕೊಡಬೇಕು ಅಂತ ಊರಿನ ಗ್ರಾಮಸ್ಥರಲ್ಲಿ ಅದ್ದೂರಿಯಾಗಿ ಈ ಸಲ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹೊಳೆನರಸೀಪುರ ತಾಲೂಕಿನ ಅಡವನಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಹೊಳೆನರಸೀಪುರ ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ಅದ್ದೂರಿಯಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಈ ಸರಿ ಹೆಚ್ಚಿನಾಗಿ
ಸುತ್ತ ಕಾರ್ಯಕ್ರಮ ಪ್ರತಿದಿನ ಸಹ ಕಾರ್ಯಕ್ರಮ ಇರ್ತದೆ ಮತ್ತು ಆರ್ಕೆಸ್ಟ್ರಾ ಕಾರ್ಯಕ್ರಮ ಇರ್ತದೆ, ಪ್ರತಿ ದಿವಸ ಅನ್ನದಾನ ಕಾರ್ಯಕ್ರಮ ಇರ್ತದೆ.
ಕಾರ್ಯಕ್ರಮಗಳು.
ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ನಡೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಈ ಸಂಘದ ಮೂಲಕ ಊರಿನ ಗ್ರಾಮಸ್ಥರ ಮೂಲಕ ಕೇಳ್ಕೊತಾ ಇದ್ದೀವಿ.